ಅಂದ್ಕೊಂಡಿದ್ವಿ. ಯಾಕಂದರೆ ಸಡನ್ಲಿ ಇವಾಗ ತಾನೇ ಸೈಟ್ ತೊಗೊಂಡಿದ್ವಿ. ಇನ್ನೂ ಸಹ ನಾನು ತುಂಬ ಕುಗ್ಗಿದ ದಿನಗಳಿಂದ ನೀವೆಲ್ಲರೂ ನನಗೆ ತುಂಬ ಎನ್ಕರೇಜ್ ಮಾಡಿದ್ರಿ. ಆ್ಯಂಡ್ ಕೆಲವೊಬ್ಬರು ಹೇಳಿದ ಮಾತು ನನಗೆ ಇನ್ನೂ ಕಿವಿಲೇ ಇದೆ. ಪ್ಲ್ಯಾನಿಂಗಲ್ಲಿ ಮಾಡಬೇಕಿತ್ತು. ಸೊ ನಾಳೆ ಪೂಜೆ ಇದೆ. ಸೊ ಹಾಗಾಗಿ ನಾನಿವತ್ತು ಎಲ್ಲ ವಿಷಯನೂ ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ನಿಮ್ಮ ಹತ್ರ ಫ್ಯಾಮಿಲಿ ಥರ ಶೇರ್ ಮಾಡ್ಕೊಳ್ಳೋಣ ಅಂತ ಆಗಿರಲಿಲ್ಲ ಈ ವಿಷಯ. ಸೊ 3 ದಿವಸದಿಂದ ಕನ್ಫರ್ಮ್ ಆಯಿತು. ನಾನು ನಿಮ್ಗೆ ಹೇಳಿದ್ದೆ, ಮಾಡೋಣ, ಏನೋ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ. ಸೊ ಇದೇ ವಿಚಾರ. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ಇದೇ ವಿಷಯನ ಶೇರ್ ಮಾಡೋದಕ್ಕೆ ಹೇಳೋಕ್ಕೆ ಅಂತ ಬಂದಿದ್ದೀನಿ. ಯಾಕಂದರೆ
ದಯವಿಟ್ಟು ಎಲ್ಲ ಆಶೀರ್ವಾದ ಮಾಡಿ. ಏನು ಹೇಳಿದಾಳೆ ಎಲ್ಲ ಸತ್ಯ ಸತ್ಯ.
ಸುಳ್ಳು ಅಂದರೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತನಾ? ಅಲ್ಲೆಲ್ಲ ಮುಗಿಸಿ ಬಂದು ನೆಕ್ಸ್ಟು JCB ಕರೆಸಿದ್ವಿ. ಯಾಕೆಂದರೆ ಆ ಸೈಟು ಕ್ಲೀನ್ ಮಾಡಿಸಿ ಒಂದು ಮಠ ಮಾಡಿಸೋಣ ಅಂತ. ಯಾಕೆಂದರೆ ಆಮೇಲೆ ಮಾಡ್ಸೋಕ್ಕಾಗಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋಸ್ ಬಂದು ನಿಮ್ಮ ಹತ್ರ ನಾನು ಈ ವಿಷಯ ಶೇರ್ ಮಾಡ್ಕೊಬೇಕು. ಸೊ ಮಾರ್ನಿಂಗೇ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮಾರ್ನಿಂಗಿಂದ ತುಂಬ 3 ಡೇಸಿಂದನೂ ತುಂಬ ಬ್ಯುಸಿಯಾಗಿದ್ದೆ. ಆ್ಯಂಡ್ ಇವತ್ತಂತೂ ಮಾರ್ನಿಂಗ್ ಎದ್ದಾಗಿಂದ ಇವಾಗ ಟೈಮ್ ಬಂದು 6:30 ಆಗಿದೆ. ತುಂಬ ಬ್ಯುಸಿ ಇರೋ ಕಾರಣ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ನಾನು ನಿಮಗೆ ಎಷ್ಟೊತ್ತಾದರೂ ವೀಡಿಯೋಸ್ ಹಾಕಲೇಬೇಕು, ನಾನು ಈ ವಿಷಯ ನಿಮ್ಮ ಹತ್ರ ಶೇರ್ ಮಾಡಲೇಬೇಕು ಅಂತ. ಯಾಕೆಂದರೆ ನೀವೆಲ್ಲರೂ ನನಗೆ ಫ್ಯಾಮಿಲಿ ಥರ, ಫ್ರೆಂಡ್ಸು ಪ್ರತಿಯೊಂದು ಅಷ್ಟೇ, ಫ್ಯಾಮಿಲಿ ಥರ ಅಲ್ಲ, ಫ್ಯಾಮಿಲಿನೇ ಆಗಿಬಿಟ್ಟಿದ್ದೀರಾ ಎಲ್ಲರೂ. ಆ್ಯಂಡ್ ಎಲ್ಲರೂ ಅಷ್ಟೇ, ನನ್ನ ಕಷ್ಟ ಟೈಮಲ್ಲಿ ಯಾವುದೇ ವೀಡಿಯೋಸ್ ಹಾಕಿದ್ರು ಅಷ್ಟೇ, ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಎನ್ಕರೇಜ್ ಕೂಡ ಮಾಡಿದ್ದೀರಾ. ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ then main matter ಏನು ಅಂದರೆ, ಇಷ್ಟು ದಿನ ಹಿಂಗಾಯಿತು ಹಾಗಾಯಿತು, ಲೈಫಲ್ಲಿ ಏನೇನೋ ಆಯಿತು, ಅದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೆ. ಇವಾಗ ಫೈನಲಿ ನಾವು ಮನೆಯಿಂದ ಆಚೆ ಬಂದಾಗ ಏನಾಯಿತು ಅನ್ನೋದನ್ನು ಹೇಳಿದ್ವಿ. ಸೈಟ್ ತೊಗೊಂಡಿದ್ದ ವಿಷಯನೂ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ವಿ. ಆ್ಯಂಡ್ ಅದಾದಮೇಲೆ ಏನಾದರೂ ಮಾಡೋಣ ಅನ್ನೋ ಒಂದು ವಿಚಾರ ಬಂದಾಗ ಬೇರೆಯವ್ರ ಹತ್ರ ಬಾಡಿಗೆಗೆ ಅಂಗಡಿ ತೊಗೊಳ್ಳೋಣ ಅನ್ನೋದೊಂದು ಪ್ಲ್ಯಾನಿಂಗ್ ಇತ್ತು. ಸೊ ಬೇಡ, ನಾವೇ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಅದು ಡ್ರಾಪ್ ಔಟ್ ಆಯಿತು. ಸೊ ಅದನ್ನು ನಾನು ಶೇರ್ ಮಾಡೋಕ್ಕೂ ಇಷ್ಟಪಡಲ್ಲ. ಯಾಕಂದರೆ ಯಾವುದೇ ಒಂದು ನಮ್ಮಿಂದ ಕೈ ಬಿಟ್ಟು ಹೋಯ್ತು ಅಂದಾಗ ದೇವರು ಅದಕ್ಕಿಂತ ಬೆಟರ್ ನಮಗೋಸ್ಕರ ಸೃಷ್ಟಿ ಮಾಡಿರ್ತಾನೆ ಅಂತ ನಾನು ನಿಮ್ಮ ಹತ್ರ ಹೇಳಿದ್ದೆ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಶೇರ್ ಮಾಡಲ್ಲ, ಯಾಕದು ಡ್ರಾಪ್ ಔಟ್ ಆಯಿತು ಅಂತ. ಮುಂದೊಂದು ದಿನ ಯಾವತ್ತಾದರೂ ಬಂದಾಗ ಅದನ್ನು ಫುಲ್ಲು ವಿಷಯ ಹೇಳ್ತೀನಿ. ಯಾಕಂದರೆ ಅದು ತುಂಬ ಲೆಂತಿ ಪ್ರಾಸೆಸ್ ಆ ವಿಷಯ. ಆ್ಯಂಡ್ ಇವಾಗ ಫೈನಲಿ ನಾವು ಯಾವ ಸೈಟ್ನ ತೊಗೊಂಡಿದ್ವಿ ಅಲ್ಲಿ ಅಂಗಡಿ ಕಟ್ಟೋಣ ಅನ್ನೋದು ಒಂದು ಅಂದ್ಕೊಂಡಿದ್ವಿ. ಯಾಕಂದರೆ ಸಡನ್ಲಿ ಇವಾಗ ತಾನೇ ಸೈಟ್ ತೊಗೊಂಡಿದ್ವಿ. ಇನ್ನೂ ಸೈಟ್ ತೊಗೊಂಡು ಒಂದು ನವೆಂಬರಲ್ಲಿ ತೊಗೊಂಡಿದ್ದು ನಾವು. ನವೆಂಬರ್ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಮೇಲೇ ತೊಗೊಂಡಿದ್ದು. ಸೊ ಆವಾಗ ಸೈಟ್ ತೊಗೊಂಡು ಇಷ್ಟು ಬೇಗ ಕನ್ಸ್ಟ್ರಕ್ಟ್ ಮಾಡೋದು ಸ್ವಲ್ಪ ಬೇಡ, ಮನೆ ಕಟ್ಟಿದಾಗೆ ಮಾಡೋಣ ಅನ್ನೋದೊಂದು ಪ್ಲ್ಯಾನಿಂಗಲ್ಲಿದ್ವಿ. ಸೊ ಇಮಿಡಿಯೇಟ್ಲಿ ಕೆಲವೊಂದು ಕಾರಣಗಳಿಂದ ನಮ್ಮ ಜಾಗದಲ್ಲೇ ಕಟ್ಟಬೇಕನ್ನೋದು ಫೈನಲೈಸ್ ಆಯಿತು. ನಾನೇ ಧೈರ್ಯ ಮಾಡಿ ಓಕೆ ನಮ್ಮ ಜಾಗದಲ್ಲೇ ಕಟ್ಟೋಣ ಅಂತ. ಯಾಕೆ ಅಂದರೆ ಮುಂಚೆ ಎಲ್ಲನೂ ಕಡಿಮೆನೇ ಇತ್ತು ರೇಟು, ಇವಾಗ ಎಲ್ಲನೂ ಜಾಸ್ತಿ ಆಗಿದೆ. ಅದನ್ನೆಲ್ಲ ಹೋಗಿ ಎಲ್ಲ ಕಡೆ ವಿಚಾರಿಸಿ ಎಲ್ಲ ಮಾಡಿ ಪ್ಲ್ಯಾನಿಂಗ್ ಪ್ರಕಾರ ಮಾಡೋಣ ಅಂತ. ಯಾಕೆ ಅಂದರೆ ಮೊದಲೆಲ್ಲನೂ ಅಷ್ಟೇ, ಏನೇ ಆದ್ರೂ ಓಕೆ ಇವಾಗ ಆಯಿತಾ ಸಡನ್ಲಿ ತೊಗೊಬಿಡೋದು, ಸಡನ್ಲಿ ಏನೋ ಮಾಡೋದು. ನಿಮ್ಗೆ ಗೊತ್ತಿರೋ ಪ್ರಕಾರ ನಾನು ಎಲ್ಲ ಮಾಡಿ ಕೊನೆಗೆ ಹಾಗಾಯಿತು. ಸೊ ಇವಾಗ ಫೈನಲಿ ಈ ವಿಷಯ ನಿಮ್ಮ ಹತ್ರ ಶೇರ್ ಮಾಡಬೇಕು. ಯಾಕೆ ಅಂದರೆ ಇವಾಗ ಅಂಗಡಿ ಕಟ್ಟೋಣ, ಆ್ಯಂಡ್ ಅಂಗಡಿ ಕಟ್ಟೋದಕ್ಕೆ ನೀರಿನ ವ್ಯವಸ್ಥೆ ಬೇಕಾಗಿರೋದ್ರಿಂದ ತೊಟ್ಟಿನೂ ಕಟ್ಟಬೇಕು, ಅಂಗಡಿ ಕಟ್ಟಬೇಕು, ಮೇಲೆ ಡ್ರಮ್ ಇಡಿಸ್ಬೇಕು, A to Z ಪ್ರತಿಯೊಂದೂ ಮಾಡಲೇಬೇಕು. ನಮಗೆ ಆಯ ಬಂದಿರೋದು 15 ಅಡಿ ಅಗಲ, 23 ಅಡಿ ಉದ್ದ ಆಯ ಬಂದಿದೆ. ಸೊ ಅದು ಪೂಜೆ ಬಂದು ನಾಳೆ ಇದೆ. ನಾಳೆ ಅಂದರೆ ಶುಕ್ರವಾರ 31. ಸೊ ಆ ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ. ಯಾಕೆಂದರೆ ತುಂಬ ಸಿಂಪಲ್ಲಾಗಿ ಪೂಜೆ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನೆಕ್ಸ್ಟ್ ಮನೆ ಕಟ್ಟಿದಾಗ ಪೂಜೆ ಗ್ರ್ಯಾಂಡಾಗಿ ಮಾಡೋಣ ಅಂತ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಸೊ ಮಾರ್ನಿಂಗಿಂದನೂ ಅಷ್ಟೇ ನಮ್ಮ ಅತ್ತೆ ಮಾವ ಎಲ್ಲ ಬಂದಿದ್ದರು. ಸೊ ಎಲ್ಲ ಪ್ರಿಪ್ರೇಷನ್ ಆಯಿತು. ಆ್ಯಂಡ್ ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ವಿ. ಸೊ ಆ ವೀಡಿಯೋಸ್ನ ನಾನು ಮುಂದೆ ಹಾಕಿದ್ದೀನಿ ನೋಡಿ, ಫುಲ್ ವೀಡಿಯೋಸ್ನ ನೋಡಿ, ಓಕೆನಾ? ಆ್ಯಂಡ್ ಎಲ್ಲನೂ ಪ್ರಿಪ್ರೇಷನ್ ಆಗಿದೆ. ಸೊ ನಾನು ಸ್ವಲ್ಪ ಪೂಜೆ ಆ್ಯಂಡ್ ಕೆಲವೊಂದು ಏನು ಶಾಸ್ತ್ರ ಸಂಪ್ರದಾಯ ಇದೆ ಅದನ್ನು ನಾನು ಪಾಲಿಸೋಕ್ಕೆ ತುಂಬ ಇಷ್ಟಪಡ್ತೀನಿ. ಮೊದಲೆಲ್ಲನೂ ಅಷ್ಟೇ ಮಾಡ್ತಿದ್ದೆ. ಸೊ ನಮ್ಮಮ್ಮ ನೋಡ್ಕೊತಾ ಇದ್ರು. ಸೊ ಹಾಗಾಗಿ ನಾನು ಸ್ವಲ್ಪ ಡ್ರಾಪ್ಔಟ್ ಮಾಡಿದ್ದೆ. ಸೊ ಈಗ ಎಲ್ಲ ನಾನೇ ಮಾಡೋದ್ರಿಂದ ಖುಷಿ ಆಗ್ತಾಯಿದೆ. ಆ್ಯಂಡ್ ನಾನು ಯಾಕೆ ಈ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ತುಂಬ ಕುಗ್ಗಿದ ದಿನಗಳಿಂದ ನೀವೆಲ್ಲರೂ ನನಗೆ ತುಂಬ ಎನ್ಕರೇಜ್ ಮಾಡಿದ್ರಿ. ಆ್ಯಂಡ್ ಕೆಲವೊಬ್ಬರು ಹೇಳಿದ ಮಾತು ನನಗೆ ಇನ್ನೂ ಕಿವಿಲೇ ಇದೆ. ನಾನು ಇವತ್ತು ಕಾರಲ್ಲಿ ಬರ್ಬೇಕಾದ್ರೂ ನಾನು ಅದನ್ನೇ ರೀಕಾಲ್ ಮಾಡ್ಕೊತಾ ಇದ್ದೆ ನಿಮ್ಮ ಮಾತುಗಳ್ನ. ಅಕ್ಕ ಇವತ್ತೀಗಾಗಿದೆ, ನಿಮ್ಗೆ ಒಳ್ಳೆ ಮನಸ್ಸಿದ್ರೆ, ನೀವು ಒಳ್ಳೇದು ಮಾಡಿದರೆ ನಿಮ್ಗೆ ಒಳ್ಳೇದೇ ಆಗುತ್ತೆ ಅಂತ. ಆಫ್ಕೋರ್ಸ್ ನಾನು ಎಲ್ರಿಗೂ, ನನ್ನ ಸಿಚುವೇಶನಲ್ಲಿರೋ ಎಲ್ರಿಗೂ ನಾನೊಂದು ಮಾತು ಹೇಳ್ತೀನಿ, ದಯವಿಟ್ಟು ಎಲ್ಲರೂ ಧೈರ್ಯವಾಗಿ ಅಂತೂ ಇರಿ. ಯಾಕಂದರೆ ದೇವ್ರು ನಿಮ್ಮಿಂದ ಏನೋ ಒಂದು ಕಿತ್ಕೊಂಡಿದ್ದಾನೆ ಅಂದಾಗ ಅದಕ್ಕೇ ಎತ್ತರವಾಗಿ ಬೆಳೆಸೋ ಅಂಥ ಒಂದು ಬೇರೆ ಲೋಕನೇ ಸೃಷ್ಟಿ ಮಾಡಿರ್ತಾನೆ ಅಂತ ನಾನು ನಿಮ್ಗೆ ಹೇಳಿದ್ದೆ.
ಎಸ್, ನನಗೆ ಅಷ್ಟೆಲ್ಲ ಆಗಿ ನಾನು ಆಚೆ ಬಂದಮೇಲೆ ಸೈಟು ತೊಗೊಂಡ್ವಿ. ಆ್ಯಂಡ್ then ಇನ್ನೂ ಸೈಟ್ ತೊಗೊಂಡು 1 ಇಯರ್ ಕೂಡ 6 ಮಂತ್ಸ್ ಕೂಡ ಕಂಪ್ಲೀಟ್ ಆಗಿಲ್ಲ. ಆಗಲೇ ಅಂಗಡಿ ಕಟ್ಟೋಣ ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿ ಮಾಡ್ತಾಯಿದ್ವಿ. ಯಾಕೆಂದರೆ ಫಸ್ಟೆಲ್ಲ ತುಂಬ ದುಡುಕಿ ಏನೇನೋ ಆಗೋಯ್ತು. ಸೊ ಇವಾಗ ತುಂಬ ಪ್ಲ್ಯಾನಿಂಗಲ್ಲಿ ಮಾಡಬೇಕಿತ್ತು. ಸೊ ನಾಳೆ ಪೂಜೆ ಇದೆ. ಸೊ ಹಾಗಾಗಿ ನಾನಿವತ್ತು ಎಲ್ಲ ವಿಷಯನೂ ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ನಿಮ್ಮ ಹತ್ರ ಫ್ಯಾಮಿಲಿ ಥರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ತುಂಬ ಖುಷಿ ಅನಿಸುತ್ತೆ. ಯಾಕೆ ಅಂದರೆ ಒಳ್ಳೆತನ ಒಳ್ಳೇದಿರೋರಿಗೆ ಒಳ್ಳೇದೇ ಆಗುತ್ತೆ ಅನ್ನೋ ಮಾತು ತುಂಬ ಸತ್ಯ. ಅದನ್ನೆಲ್ಲ ನೀವು ಹೇಳಿದ್ದು ನಂಗೆ ಇನ್ನೂ ಕಿವಿಲೇ ಇದೆ. ಅಕ್ಕ ನೀವೇ ದೊಡ್ಡದಾಗಿ ಬೆಳೀತೀರಾ, ನಿಮ್ಗೆ ಒಳ್ಳೆ ಮನಸ್ಸಿದ್ರೆ ನೀವು ಒಳ್ಳೇದು ಮಾಡಿ ಬಂದಿದ್ರೆ ಅಂತ ಹೇಳಿದ್ರಿ. ಸೊ ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ಒಂದೇನು ಬೇಜಾರಿನ ವಿಚಾರ ಅಂದರೆ ನಮ್ಮಮ್ಮ ಇರಬೇಕಾಗಿತ್ತು. ಸೊ ಅದನ್ನು ತುಂಬ ಮಿಸ್ ಮಾಡ್ಕೊತೀನಿ ನಾನು ನಮ್ಮಮ್ಮನ. ಸೊ ಅದೊಂದು ಬಿಟ್ಟರೆ ನನಗೇನು ಕೊರತೆ ಅಂತ ಇವತ್ತಿಗೆ ನಂಗೆ ಅನ್ನಿಸ್ತಾ ಇಲ್ಲ. ತುಂಬ ಫ್ರೀಯಾಗಿದ್ದೀವಿ, ಫ್ರೀಡಮ್ ಆಗಿದ್ದೀವಿ ಆ್ಯಂಡ್ ನಮ್ಮ ಇಷ್ಟದಂತೆ ಲೈಫ್ನ ಲೀಡ್ ಮಾಡ್ತಾಯಿದ್ದೀವಿ. ಸೊ ನಾನು ಈ ವಿಡಿಯೋಸ್ ಮಾಡಿದ ಒಂದೇ ಉದ್ದೇಶ, ಈ ವಿಷಯನ ನಿಮಗೆ ಶೇರ್ ಮಾಡಲೇಬೇಕು ಅಂತ. ಸೊ ಮಾರ್ನಿಂಗಿಂದ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ಓಡಾಡಬೇಕಾಗಿತ್ತು, ನಾಳೆ ಪೂಜೆ ಇರೋದ್ರಿಂದ ಎಲ್ಲ ಪರ್ಚೇಸ್ ಮಾಡಬೇಕಾಗಿತ್ತು. ಆ್ಯಂಡ್ ತುಂಬ ಸಿಂಪಲ್ಲಾಗೆ ಪೂಜೆನ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಅಂಗಡಿ ಆಗಿರೋದ್ರಿಂದ ಓನ್ಲಿ ಅಂಗಡಿ ಕಟ್ಟೋ ಉದ್ದೇಶ ಇದ್ದಿದ್ರೆ ಪೂಜೆ ಸ್ವಲ್ಪ ಸ್ಕಿಪ್ ಆಗ್ತಿತ್ತೇನೋ, ನಾವೇ ಮಾಡ್ಕೊತಾ ಇದ್ವಿ. ಯಾಕೆ ಅಂದರೆ ಇವಾಗ ನಾವು ಅಂಡರ್ಗ್ರೌಂಡಲ್ಲಿ ತೊಟ್ಟಿ ಕೂಡ ಮಾಡಿಸ್ಬೇಕು. ಆ್ಯಂಡ್ ಮನೆ ನೆಕ್ಸ್ಟ್ ಕಟ್ಟಿದಾಗ ಮನೆಗೂ ಅದು ಪ್ಲ್ಯಾನಿಂಗ್ ಆಗಬೇಕು. ಸೊ ಹಾಗಾಗಿ ಪ್ರತಿಯೊಂದೂ ಸೆಟಪ್ ಎಲ್ಲ ಹೀಗೆ ಆಗುತ್ತೆ. ಸೊ ನೆಕ್ಸ್ಟ್ ಮನೆ ಕಟ್ಟಿದಾಗ ನಾವು ತೊಟ್ಟಿ ಕಟ್ಟೋದೇ ಆಗಲಿ, ಮೇಲ್ ಡ್ರಮ್ ಇಡೋದೇ ಆಗಲಿ, ಅದೆಲ್ಲ ಸ್ವಲ್ಪ ಬರ್ಡನ್ ಕಮ್ಮಿ ಆಗಬೇಕು. ಆ ಥರ ಪ್ಲ್ಯಾನ್ ಮಾಡಿ ಅಂಗಡಿನೂ ಮಾಡ್ತಾಯಿದ್ದೀವಿ. ಯಾಕಂದರೆ ಲೈಟ್ ತೊಗೊಳ್ಳೋದೇ ಆಗಲಿ, ತೊಟ್ಟಿ ಮಾಡೋದೇ ಆಗಲಿ, ಡ್ರಮ್ ಇಡ್ಸೋದೇ ಆಗಲಿ, A to Z ಕೆಲಸ ಇವಾಗ ಖಂಡಿತ ಮಾಡಲೇಬೇಕು. ಸೊ ಹಾಗಾಗಿ ನಾವು ಅಂಗಡಿ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನಮ್ಮ ಸ್ವಂತವಾಗಿ ನಾವು ಯಾವುದೋ ಬಾಡಿಗೆಗೆ ಕೊಡೋದು ಪ್ಲ್ಯಾನಿಂಗ್ ಇಲ್ಲ. ಕಿರಣ್ ಅವ್ರದ್ದು ಆಲ್ರೆಡಿ ರಾಮನಗರದಲ್ಲಿ ಬಾಡಿಗೆ ಕೊಟ್ಟಿದ್ದಾರೆ ಅಂಗಡಿ. ಯಾವಾಗಾದರೂ ಹೋದಾಗ ಅದನ್ನು ನಾನು ನಿಮಗೆ ವೀಡಿಯೋಸ್ ಮಾಡಿ ತೋರಿಸ್ತೀನಿ. ಸೊ ಇವಾಗ ನಾವು ನಮ್ಮ ಸ್ವಂತಕ್ಕೆ ಸುಮ್ಮನೆ ಕಿರಣನು ಫ್ರೀಯಾಗಿ ಇರ್ತಾನೆ, ಬೇರೆ ವ್ಯವಹಾರ ಎಲ್ಲ ಮಾಡಿಕೊಂಡು. ಸೊ ಅವನೊಂದು ಸ್ವಂತಕ್ಕೆ ಅಂತ ಅವನ ಆಸೆ ಹೆಂಗೆ ಅವನಿಗೊಂದಿತ್ತು. ಸೊ ನಾವು ಬೇರೆಯವ್ರ ಹತ್ರ ಬಾಡಿಗೆಗೆ ತೊಗೊಂಡು ಬಾಡಿಗೆ ಕಟ್ಟಿ ಅದೆಲ್ಲ ವೇಸ್ಟ್ ಮಾಡೋದಕ್ಕಿಂತ ಅಫ್ಕೋರ್ಸ್ ಅದೇ ದುಡ್ಡನ್ನ ಇನ್ವೆಸ್ಟ್ ಮಾಡಿ ನಮ್ಮದೇ ಸ್ವಂತ ಜಾಗ ಮೇನ್ ರೋಡಲ್ಲೇ ಇರೋದ್ರಿಂದ ಅಲ್ಲೇ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಈಗ ಆಲ್ಮೋಸ್ಟು 6:30 ಆಯಿತು. ನಾನು ನಿಮ್ಮ ಹತ್ರ ಈ ವಿಷಯ ಶೇರ್ ಮಾಡಲೇಬೇಕು. ಯಾಕೆ ಅಂದರೆ ತುಂಬ ಜನ ನನಗೆ ಪಾಸಿಟಿವ್ ಆಗಿ ಧೈರ್ಯ ಕೊಟ್ಟಿದ್ದೀರಾ. ನಿಮ್ಮ ಮಾತುಗಳಿಂದ ನಾನು ತುಂಬ ಮೋಟಿವೇಟ್ ಆಗಿದ್ದೀನಿ. ಆ್ಯಂಡ್ ನನ್ನ ಫ್ಯಾಮಿಲಿ ಥರ ನೀವು ನನಗೆ ತುಂಬ ಧೈರ್ಯ ಹೇಳಿದ್ದೀರಾ. ಆ್ಯಂಡ್ ನೀವು ಹೇಳಿದ ಮಾತೆಲ್ಲ ನನಗೆ ಸತ್ಯ ಆಗಿದೆ. ಸೊ ನೀವು ಎಷ್ಟು ಮಟ್ಟಿಗೆ ಬಿಲೀವ್ ಮಾಡ್ತೀರಾ ಏನೋ ಗೊತ್ತಿಲ್ಲ, ನನಗಂತೂ ಲೈಫಲ್ಲಿ ಏನೂ ಬೇಡ ಅನ್ನೋ ಒಂದು ಮಟ್ಟದಲ್ಲಿದ್ದಾಗ, ಇವತ್ತಿನ ಇದಕ್ಕೆ ನನಗೆ ಏನೂ ಬೇಡ ಅನ್ನೋ ಒಂದು ಮನಸ್ಥಿತಿಯಲ್ಲೇ ಇದ್ದಾಗ ದೇವರು ಇಲ್ಲ ತಗೋ ತಗೋ ಅಂತ ಕೊಡೋ ಕಾಲ ಬಂದಿದೆ. ಸೊ ಎಲ್ರಿಗೂ ಈ ವಿಷಯ ನಾನು ಶೇರ್ ಮಾಡಲೇಬೇಕಾಗಿತ್ತು. ಏಕೆ ಅಂದರೆ ನಾನು ತುಂಬ ಕಷ್ಟದಲ್ಲಿದ್ದಾಗ, ತುಂಬ ದುಃಖದಲ್ಲಿದ್ದಾಗ ಆಡ್ಕೊಂಡು ನಗೋರೆ ತುಂಬ ಜನ. ಆ್ಯಂಡ್ ವೀಡಿಯೋಸ್ ಮಾಡಾಕಿದಾಗ ಯೂಟ್ಯೂಬ್ ಚಾನಲ್ ಬೇಡ ಅನ್ನೋ ಮಟ್ಟಕ್ಕೆಲ್ಲ ಮಾತಾಡಿದ್ದಾರೆ. ಸೊ ಅಂಥ ಟೈಮಲ್ಲಿ ನನಗೆ ತುಂಬ ಧೈರ್ಯ ಕೊಟ್ಟಿದ್ದೆ ನೀವು. ಸೊ ಕನ್ಫರ್ಮ್ ಆಗಿರಲಿಲ್ಲ ಈ ವಿಷಯ. ಸೊ 3 ದಿವಸದಿಂದ ಕನ್ಫರ್ಮ್ ಆಯಿತು. ನಾನು ನಿಮ್ಗೆ ಹೇಳಿದ್ದೆ ಮಾಡೋಣ, ಏನೋ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ. ಸೊ ಇದೇ ವಿಚಾರ. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ಇದೇ ವಿಷಯನ ಶೇರ್ ಮಾಡೋದಕ್ಕೆ ಹೇಳೋಕ್ಕೆ ಅಂತ ಬಂದಿದ್ದೀನಿ. ಯಾಕಂದರೆ ಮಾರ್ನಿಂಗೇ ನಿಮಗೆ ವೀಡಿಯೋಸ್ ಮಾಡಿ ತಿಳಿಸ್ಬೇಕಿತ್ತು. ಸೊ ತುಂಬ ಟಯರ್ಡ್ ಆಗಿತ್ತು, ತುಂಬ ಬ್ಯುಸಿ ಇದ್ದು ಆ್ಯಂಡ್ ಓಡಾಟ ಇದೆಲ್ಲ ಮಾಡೋದಕ್ಕೆ ಸರಿಯಾಗಿ ನಾವು ಒಂದು 3 ಡೇಸಿಂದ ನಿದ್ದೆ ಕೂಡ ಮಾಡಿಲ್ಲ. ಯಾಕಂದರೆ ಕೆಲವೊಂದು ಇದರಲ್ಲಿ ನಮಗೆ ಸಡನ್ನಾಗಿ ಏನೋ ಒಂದು ಮಾಡೋಣ ಅಂತ ಇದ್ದಾಗ ದೇವರೇ ನಮಗೆ ಧೈರ್ಯ ಕೊಡ್ತಾರೆ. ಸೊ ಹಾಗಾಗಿ ಎಲ್ರಿಗೂ ತುಂಬ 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 thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಏನೇ ಒಂದು ಕಷ್ಟ ಟೈಮಲ್ಲಿ ನೀವಿದ್ರಿ ಆ್ಯಂಡ್ ಇವತ್ತು ನಂಗೆ ದೇವ್ರ ಸುಖ ಕೊಡೋ ಟೈಮಲ್ಲೂ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಳ್ಳೇಬೇಕು. ತುಂಬ thank you so much. ನಾಳೆ ಪೂಜೆ ಇದೆ, ಆ ವಿಡಿಯೋನೂ ಅಪ್ಲೋಡ್ ಮಾಡ್ತೀನಿ. ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ಪೂಜೆ ಮಾಡಿಸ್ತಾ ಇದ್ದೀನಿ. ಯಾಕಂದರೆ ನಾನು ಅದನ್ನೆಲ್ಲ ತುಂಬ ಬಿಲೀವ್ ಮಾಡ್ತೀನಿ, ದೇವರನ್ನ, ಪೂಜೆನ ಸ್ವಲ್ಪ ಇದು. ಯಾಕಂದರೆ ಆ ಪೂಜೆ ಏನಕ್ಕೆ ಮಾಡಿಸ್ತಾ ಇದ್ದೀನಿ ಅಂದರೆ, ನಾವು ಯಾಕಂದರೆ ಭೂಮಿನ ಅಗದು ಭೂಮಿ ತಾಯಿಗೆ ನೋವು ಮಾಡ್ತಾ ಇರ್ತೀವಿ. ಸೊ ಅದಕ್ಕಾಗಿ ದೇವ್ರ ಹತ್ರ ಒಂದು ಕ್ಷಮೆ ಕೇಳಿ ಆ ಕೆಲಸನ, ಆ ಭೂಮಿ ತಾಯಿಗೆ ನೋವಾಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ದೇವ್ರ ಹತ್ರ ಸ್ವಲ್ಪ ಒಂದು ಕೃತಜ್ಞತೆಗೋಸ್ಕರ ಸಾರಿ ಕೇಳಿಕೊಂಡು, ಏಕೆಂದರೆ ತಾಯಿ ಭೂಮಿ ತಾಯಿಗೂ ನೋವಾಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಸಮಾಧಾನ ಮಾಡಿ ಪೂಜೆ ಶುರು ಮಾಡಬೇಕಲ್ಲ. ಸೊ ಅದನ್ನೆಲ್ಲ ನಾನು ಬಿಲೀವ್ ಮಾಡ್ತೀನಿ. ಸೊ ಪಂಚಭೂತಗಳನ್ನ ನಾನು ತುಂಬ ನಂಬ್ತೀನಿ. ಸೊ ಹಾಗಾಗಿ ತುಂಬ thank you so much. ನೀವೇನು ಬಯಸಿದ್ರಿ ಅಕ್ಕ, ನಿಮ್ಮ ಲೈಫ್ ನೆಕ್ಸ್ಟ್ ಚೇಂಜ್ ಆಗುತ್ತೆ, ನಿಮ್ಗೆ ಒಳ್ಳೆತನ ಇದ್ದರೆ ಅಂತ ಹೇಳಿದ್ರಿ. ಸೊ ಇದು ನನ್ನ ಮೊದಲನೇ ಸ್ಟೆಪ್ಪು. ಸೊ ಆ ಇನ್ಸಿಡೆಂಟ್ ಆದಮೇಲೆ ನಂಗೆ ತುಂಬ ಅಚೀವ್ಮೆಂಟ್ ಅನಿಸಿದ್ದು, ನಾನು ಸೈಟ್ ತೊಗೊಂಡಿದ್ದೇನೆ. ಸೊ ಅದಾದಮೇಲೆ ಇಮಿಡಿಯೇಟ್ಲಿ ನಾವು ಅಂಗಡಿ ಕಟ್ಟೋವಂಥ ಒಂದು ಭಾಗ್ಯ ಇದೆಯೋ ಇಲ್ವೋ, ನನ್ನ ಮನೆ ಕಟ್ಟೋದ್ರ ಬಗ್ಗೆ ಚಿಂತೆನೂ ಮಾಡಿರಲಿಲ್ಲ. ಸೊ ಇಮಿಡಿಯೇಟ್ಲಿ ಏನೇನೋ ಆಗ್ಬಿಟ್ಟು ಇದು ಅಂಗಡಿ ಕಟ್ಟುವಂಥ ಒಂದು ನಿರ್ಧಾರಕ್ಕೆ ಬಂದ್ವಿ. ಸೊ ಆಲ್ಮೋಸ್ಟ್ ಎಲ್ಲ ಈಗ ಸೆಟಲ್ಡ್ ಮಾಡ್ತಾಯಿದ್ವಿ. ಮನೆಗೆ ಎಲ್ಲ ಪ್ಲ್ಯಾನಿಂಗ್ ಈಗೇನೆ, ಯಾವ್ಯಾವ ಒಂದು ದಿಕ್ಕಲ್ಲಿ ತೊಟ್ಟಿ ಬರಬೇಕು, ಅಂಗಡಿ ಬರಬೇಕು, ಎಲ್ಲ ಪ್ರತಿಯೊಂದೂ ಹೀಗೆ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಮನೆ ಕಟ್ಟಿದಾಗ ನಮಗೆ ಹೆವಿ ಬರ್ಡನ್ ಆಗಬಾರ್ದು, ಆ ಒಂದು ಒಂದು ಥಾಟ್ ಪ್ರೋಸೆಸ್ಸಲ್ಲಿ ಈ ಕೆಲಸ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಈ ವಿಷಯನ ನಿಮ್ಮ ಹತ್ರ ಶೇರ್ ಮಾಡಬೇಕಿತ್ತು. ಏನಪ್ಪ ಇವಳು ಇದನ್ನೆಲ್ಲ ಶೇರ್ ಮಾಡ್ತಾಯಿದ್ದಾಳೆ ಅಂತ ಅಂದ್ಕೊಬೇಡಿ. ಯಾಕಂದರೆ ನನಗೆ ಈ ಟೈಮಲ್ಲಿ ತುಂಬ ಚಿಕ್ಕ ಚಿಕ್ಕದು ನನಗೆ ದೊಡ್ಡದಂತ ಫೀಲ್ ಆಗುತ್ತೆ. ಯಾಕೆಂದರೆ ಇಷ್ಟು ದಿನ ಮಾಡಿದ್ದೆಲ್ಲ ಬೇರೆಯವ್ರಿಗೆ ಆಯಿತು. ಸೊ ಇವಾಗ ನಮಗೋಸ್ಕರ, ನಮ್ಮ ಲೈಫ್ಗೋಸ್ಕರ ನಾನು ಕಿರಣ ಏನೋ ಒಂದು ಮಾಡ್ತಾಯಿದ್ದೀವಿ. ಸೊ ನಿಮ್ಮ ಆಶೀರ್ವಾದ ನಮ್ಗೆ ಯಾವಾಗಲೂ ಹೀಗೆ ಇರಲಿ. ಇವತ್ತು ನಾವು ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತಾ ಇರೋದು, ಕನ್ಸ್ಟ್ರಕ್ಟ್ ಮಾಡ್ತಾ ಇರೋದು. ನೆಕ್ಸ್ಟು ಮನೆ ಕಟ್ಟೋ ಭಾಗ್ಯನೂ ಸಿಕ್ಕರೂ ಸಿಗ್ಬೋದು ಇದೇ ಥರ ಕೋ ಇನ್ಸಿಡೆಂಟ್ಲಿ. ಸೊ ನಾವು ಅಂಗಡಿ ಕಟ್ತೀವಿ ಅನ್ನೋ ಒಂದು ಥಾಟಲ್ಲೇ ನಾನು ಇರಲಿಲ್ಲ ಆ ಜಾಗದಲ್ಲಿ. ಸೊ ಇಮಿಡಿಯೇಟ್ಲಿ ತಾಯಿ ಚಾಮುಂಡೇಶ್ವರಿ, ಆಂಜನೇಯ, ಅವೆರಡು ನಾನು ತುಂಬ ನಂಬ್ತೀನಿ, ಲಕ್ಷ್ಮೀನ ಎಲ್ಲ. ಸೊ ಎಲ್ಲರೂ ನಮಗೆ ಪ್ರೋತ್ಸಾಹ ಮಾಡಿದ್ದಕ್ಕೆ ತುಂಬ thanks. ಈ ಒಂದು ಖುಷಿ ವಿಚಾರ, ಯಾಕಂದರೆ ನಾನು ಯಾವಾಗೂ ದುಃಖದ ವಿಚಾರ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಹಿಂಗಾಯಿತು ಅದನ್ನೇ ಹೇಳ್ತಾ ಇರ್ತೀನಿ. ಸೊ ನೀವು ಯಾವಾಗ ನನಗೆ ಒಳ್ಳೆಯದನ್ನೇ ಬಯಸಿ ನಿಮ್ಮ ಒಂದು ಒಳ್ಳೆ ಮಾತಿಂದ ನಂಗೆ ಮೆಸೇಜಸ್ ಎಲ್ಲ ಮಾಡಿದ್ದೀರ, ಅವ್ರಿಗೆಲ್ಲ ತುಂಬ thanks. ಯಾಕಂದರೆ ಒಂದು ಮಾತು ಒಂದು ಮನುಷ್ಯನ ಮನಸ್ಸು ನೋವು ಮಾಡುತ್ತೆ, ಒಂದು ಮನೆನೂ ಹಾಳು ಮಾಡುತ್ತೆ ಆ್ಯಂಡ್ ಒಂದು ಮನುಷ್ಯನ ಚೇಂಜ್ ಮಾಡುತ್ತೆ. ಸೊ ನಿಮ್ಮ ಮಾತೆಲ್ಲ ನನ್ನನ್ನು ತುಂಬ ಚೇಂಜ್ ಮಾಡಿದೆ. ಆ್ಯಂಡ್ ಯಾರು ಎಷ್ಟೇ ಕೆಟ್ಟದ್ದು ಮಾಡಲಿ, ನಮ್ಮನ್ನು ಬೆನ್ನಿಂದ ಯಾರು ಏನೇ ಮಾತಾಡಲಿ, ಅವ್ರಿಗೆ ನಾವು ಮಾತಾಡಿ ಆನ್ಸರ್ ಮಾಡೋದು ಬೇಡ, ನಮ್ಮ ಕೆಲಸದಿಂದ ಆನ್ಸರ್ ಮಾಡೋಣ ಅಂತ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಆ್ಯಂಡ್ ಫುಲ್ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ.
ಪುರೋಹಿತರು ಪಾಯ ಪೂಜೆಗೆ ಮುಹೂರ್ತ ಹಾಕ್ಸಿದ್ವಲ್ಲ, ಸೊ ಅದಕ್ಕೆ ಕೆಲವೊಂದು ಐಟಮ್ಸ್ನೆಲ್ಲನೂ ಬರ್ತಿದ್ರು. ಸೊ ಹಾಗಾಗಿ ಬನ್ಸಾರಿ ಅಂಗಡಿಗೆ ಬಂದು ಫಸ್ಟ್ ಪುರೋಹಿತರು ಏನೇನು ಐಟಮ್ಸ್ ಹೇಳಿದರು ಅದೆಲ್ಲ ತರೋಣ ಅಂತ ಬಂದ್ವಿ. ಯಾಕೆಂದರೆ ನಾವಿಬ್ಬರೇ ಓಡಾಡ್ತಾ ಇರೋದ್ರಿಂದ ಪ್ರತಿಯೊಂದು ಅಷ್ಟೇ ಜಲ್ಲಿ, ಕಲ್ಲು, ಸಿಮೆಂಟ್ ಅದಕ್ಕೆಲ್ಲ ಅದು ಒಂದು ರೇಟು ವಿಚಾರಿಸಿ ತರೋದಕ್ಕೆ ಹೋಗಬೇಕು. ಸೊ ಅದು ಬಿಟ್ಟರೆ ಪೂಜೆಗೆಲ್ಲ ಓಡಾಡಬೇಕು. ಸೊ ತುಂಬ ಒಂಥರ ಸ್ಟ್ರೆಸ್ ಆಗ್ತಾಯಿತ್ತು. ಸೊ 3 ಡೇಸಿಂದನೂ ಸ್ಟ್ರೆಸ್ ಆಯಿತು. ಸೊ ಅಲ್ಲೆಲ್ಲ ಮುಗಿಸಿ ಬಂದು ನೆಕ್ಸ್ಟು JCB ಕರೆಸಿದ್ವಿ. ಯಾಕೆಂದರೆ ಆ ಸೈಟು ಕ್ಲೀನ್ ಮಾಡಿಸಿ ಒಂದು ಮಟ್ಟ ಮಾಡಿಸೋಣ ಅಂತ, ಯಾಕೆಂದರೆ ಆಮೇಲೆ ಮಾಡ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಆ JCBಲಿ ಎಲ್ಲ ಕ್ಲೀನ್ ಮಾಡಿಸ್ತಾಯಿದ್ದೀವಿ. ಸೊ ನೈಟೇ ಆಗೋಯ್ತು ಇದೆಲ್ಲ ಮಾಡೋಷ್ಟರಲ್ಲಿ. ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ, ಮೆಸೇಜ್ ಮಾಡಿದ್ದೀರಾ, ಎಲ್ರಿಗೂ ಧನ್ಯವಾದಗಳು. ನನ್ನನ್ನು ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಸೊ ಮಾರ್ನಿಂಗಿಂದನೂ ಅಷ್ಟೇ ಈಗೆಲ್ಲ ಕೆಲಸ ಮುಗೀತು. ಸೊ ಆಲ್ಮೋಸ್ಟು ನೈಟೇ ಆಗಿದೆ. ಇವಾಗ ಫುಲ್ಲು ಪುರೋಹಿತರು ಮನೇಲಿ ಸ್ವಲ್ಪ ಇದೆಲ್ಲ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಈ ಥರ ಬಟ್ಟೆಲಿ, ವೈಟ್ ಬಟ್ಟೆಗೆ ಅರಿಶಿನ ತಿಕ್ಕಿ ಇದಕ್ಕೆ ಧಾನ್ಯಗಳನ್ನ 9 ಥರ ಧಾನ್ಯನ 9 ಗಂಟು ಮಾಡ್ಕೊಂಡು ಬನ್ನಿ ಅಂತ. ಸೊ ನಮ್ಮ ಅತ್ತೆ ಬಂದು ಎಲ್ಲನೂ ಅಷ್ಟೇ ಮಾಡಿಕೊಟ್ಟು ಹೋದರು ಪಾಪ ಕೆಲಸ ಎಲ್ಲ. ಇವಾಗ ನೆಕ್ಸ್ಟು ನಾನು ಇದೊಂದು ಮಾಡ್ತಾಯಿದ್ದೀನಿ. ಮಾಮೂಲಿ ಪ್ರಿಪ್ರೇಷನ್ ಮಾಡ್ಕೊಬೇಕಲ್ಲ, ಮನೇಲಿ ಏನೇನು ಹೇಳಿದರು ಈ ಥರ ದೀಪಾಲೆ ಕಂಬ ಅದೆಲ್ಲ ರೆಡಿ ಮಾಡಿ ಅಂತ. ಇವಾಗ ನೈಟು ಆಲ್ಮೋಸ್ಟು ಎಷ್ಟಾಗುತ್ತೆ ಅಷ್ಟೆಲ್ಲ ಕ್ಲೀನ್ ಮಾಡಿ ಆ್ಯಂಡ್ ಎಲ್ಲನೂ ರೆಡಿ ಮಾಡಿ ಮಾಡ್ಕೊಳ್ಳೋಣ ಅಂತ. ಸೊ ಯಾಕಂದರೆ ಒಂದು ಪೂಜೆ ಅಂತ ಬಂದಾಗ ಅದು ಒಂದೇನೋ ಒಂದು ಕೆಲಸ ಮಾಡಬೇಕು ಅಂತ ಬಂದಾಗ ಅದು ಮುಗಿಯೋವರೆಗೂ ಆ ಸ್ಟ್ರೆಸ್ ಹಂಗೆ ಇರುತ್ತೆ. ನಿಮಗೆ ವೀಡಿಯೋಸಲ್ಲಿ ತೋರಿಸಿರೋ ಹಾಗೆ 3 ಡೇಸಿಂದನೂ ಅಷ್ಟೇ ಒಂದು ಟೆನ್ಷನ್ಸು ಇದೆ ತಲೆಯಲ್ಲಿ ಆ್ಯಂಡ್ ಎಲ್ಲ ಕಡೆ ಓಡಾಡಬೇಕು, ಅದೆಲ್ಲ ತುಂಬ ಒಂಥರ ಸ್ಟ್ರೆಸ್ ಅಂತ ಅನಿಸುತ್ತೆ. ನಾಳೆ ಪೂಜೆ ಇದೆ 31st. So ಹಾಗಾಗಿ ಇವತ್ತೊಂದು ನೈಟೆಲ್ಲ ಫುಲ್ಲು ರೆಡಿ ಮಾಡಿಕೊಂಡು ಪೂಜೆ ಮಾಡೋಣ ಅಂತ. ಬೈಲಿ, ನೀನು ಹೇಳಲೇ ಇಲ್ಲ ಅವ್ರ ಹತ್ರ, ಎಲ್ಲನೂ ಹೇಳ್ತಾ ಇದ್ದೆ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ. ಖುಷಿ ವಿಚಾರ ಹೇಳ್ಬೇಕು ತಾನೆ ಅವ್ರ ಹತ್ರ.
ಫ್ರೆಂಡ್ಸ್ ಹೇಳುವ ಇನ್ನೂ ವಿಡಿಯೋ ಮಾಡ್ತಾ ಇದ್ದಾರೆ, ಮಾಡ್ತಾ ಇರಲಿ.
ಬಾ
ಸ್ವಲ್ಪ ನೀರವ್ರು ಬಂದವರೆ, ಬಂದ್ಬಿಡ್ತೀನಿ ಹೋಗಿದ್ದು.
ಈಗ ಹೇಳು, ಒಂದೆರಡು ನಿಮಿಷ ಮಾತಾಡ್ಬಿಟ್ಟು ಹೋಗ್ಬಾ. ಇವ್ರಿಗಿಂತ ನೀರವ್ರು ಇಂಪಾರ್ಟೆಂಟಾ ಫ್ರೆಂಡ್ಸ್? ಯಾವತ್ತೂ ಅಷ್ಟೇ, ನೀವು ಎಷ್ಟು ಸಪೋರ್ಟ್ ಮಾಡಿದ್ದೀರಾ. ಇವನು ಟೈಮ್ ಕೊಡ್ತಾ ಇಲ್ಲ, ಬ್ಯುಸಿ ಆಗಿಬಿಟ್ಟಿದ್ದಾನೆ. ಸೊ ನಾನು ಹೇಳಿದ್ದೀನಿ ಫುಲ್ಲು ವೀಡಿಯೋಸಲ್ಲಿ, ನೀ ಹೇಳು ಅವ್ರ ಹತ್ರ ಏನಾಯಿತು.
ದಯವಿಟ್ಟು ಎಲ್ಲ ಆಶೀರ್ವಾದ ಮಾಡಿ. ಏನು ಹೇಳಿದಾಳೆ ಎಲ್ಲ ಸತ್ಯ ಸತ್ಯ,
ಸುಳ್ಳು ಹೇಳ್ತಾ ಅಂದರೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತನಾ?
ಸುಳ್ಳಂತಲ್ಲ, ಎಲ್ಲ ಸತ್ಯ ಇದೆ.
ಹಾಂ, ಕುತ್ಕೋ ಕಂದ 2 ನಿಮಿಷ ಹೇಳು.
ಮಾತಾಡು.
ನಾನು ಹೇಳಿದ್ದೀನಿ ಈ ಥರ ಅಂಗಡಿ ಕಟ್ತಾ ಇದ್ದೀವಿ ಅಂತ.
ಏನೋ ಕಟ್ತಾ ಇದ್ದೀವಿ ಸುಮಾರಾಗೆ, ದೇವರ ಆಶೀರ್ವಾದ.
ಸುಮಾರಾಗಿ ಏನಿಲ್ಲ, ಬಜೆಟ್ ಸರಿಯಾಗಿ ಆಗೈತೆ. ನಾವು ಅಂದ್ಕೊಂಡಿದ್ದು ಬೇರೆ ಬಜೆಟು. ಸೊ ಇವಾಗ ಮನೆಗೂ ನೆಕ್ಸ್ಟು ನಮಗೆ ಫ್ಯೂಚರ್ಗೆ ಪ್ಲ್ಯಾನ್ ಆಗೋ ಥರ ಪ್ಲ್ಯಾನ್ ಮಾಡಿ ಕಟ್ತಾ ಇದ್ದೀವಿ. ಸೊ ಯಾರೆಲ್ಲ ನಮಗೆ ಸಪೋರ್ಟ್ ಮಾಡಿ ಎನ್ಕರೇಜ್ ಮಾಡಿದ್ದೀರಾ ಆ್ಯಂಡ್ ನೀವು ಮುಂದೆ ಚೆನ್ನಾಗಾಗ್ತೀರಾ ಅಕ್ಕ, ಧೈರ್ಯವಾಗಿರಿ ಅಂತ ತುಂಬ ಜನ ಹೇಳಿದ್ದೀರಾ. ಸೊ ಎಲ್ರಿಗೂ ತುಂಬ thank you so much.
ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಆಶೀರ್ವಾದ.
ಇವನಿಗೆ ಸಪೋರ್ಟ್ ಮಾಡಿ, ಇವನಿಗೆ ಫಸ್ಟ್ ಮಾಡಿ, ಯಾಕೆ ಅಂದರೆ ಮಾತಾಡ್ಬಾ ಅಂದರೆ ಆಮೇಲೆ ಹೇಳೋಣ, ನಿಮ್ಮ ಆಶೀರ್ವಾದ
ಇಲ್ಲ, ಇದು ಇಷ್ಟೇ ಅಲ್ಲ, ಇನ್ನೂ ವಿಡಿಯೋ ಆಯ್ತಲ್ಲ, ಹಂಗಾಗಿ ಮಾತಾಡೋಣ ಅಂತ.
ನಿಮ್ಮ ಆಶೀರ್ವಾದ ಅಂತ ಎಲ್ಲ ಡೈಲಾಗ್ ಹೊಡ್ಬಿಟ್ಟು ಹೊರ್ಟೋಯ್ತಾನೆ.
ನಿಮ್ಮ ಆಶೀರ್ವಾದವೇ ನಮ್ಮ ಶ್ರೀರಕ್ಷೆ.
Thank you so much. ಯಾಕಂದರೆ ಎಲ್ಲದೂ ನಾವು ಏನೋ ಹತ್ಕೊಂಡು ನಮ್ಮ ಕಷ್ಟ ಎಲ್ಲ ಹೇಳ್ಕೊಂಡಿದ್ದೀವಿ. ಸೊ ಈ ನಡುವೆ ಖುಷಿ ವಿಚಾರಗಳನ್ನ ಹೇಳೋದಕ್ಕೆ ಒಂದು ಅವಕಾಶ ಇದು, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕೆಲವ್ರಿಗೆ ತುಂಬ ಚಿಕ್ಕದಂತ ಅನಿಸ್ಬೋದು, ನಮಗಿದೇ ಒಂದು ದೊಡ್ಡ ಅಚೀವ್ಮೆಂಟ್ ಅಂತ ಅನಿಸುತ್ತೆ. So thank you so much. ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾಯಿರಿ. ಇವನು ಫಸ್ಟ್ ಸಪೋರ್ಟ್ ಮಾಡಿ, ಇವನು ಶೇರೇ ಮಾಡಲ್ಲ.
ನನಗೆ ಮಾಡಿ, ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು.
ಸೊ ಇಷ್ಟೇ ವೀಡಿಯೋಸು ನೀವೇನು ನೋಡಿದ್ದೀರಾ, ಇದು ಎಲ್ಲ ಪ್ರಿಪ್ರೇಷನ್ ಆಗ್ತಾಯಿದೆ. ಸೊ ಇವ್ರ ಅಮ್ಮನೂ ಅಷ್ಟೇ ಪಾಪ ತುಂಬ ಸಪೋರ್ಟ್ ಮಾಡ್ತಾರೆ. ನನಗೆ ಅದು ಏನು ಗೊತ್ತಾಗ್ತಾನೆ ಇಲ್ಲ, ಇದೇನೋ ಧಾನ್ಯ ಕಟ್ಟಿ ಅಂತ ಎಲ್ಲ ಹೇಳಿದ್ರು. ಸೊ ಇವ್ರ ಅಮ್ಮ ಬಂದು ಪಾಪ ಎಲ್ಲನೂ ಬಟ್ಟೆ ಎಲ್ಲ ತಂದುಕೊಟ್ರು. ಸೊ ಇವ್ರ ಅಮ್ಮನಿಗೂ ಅಷ್ಟೇ ತುಂಬ thanks. So ಈ ಟೈಮಲ್ಲಿ ಏನು ನನ್ನ ಬೇಜಾರು ಅಂದರೆ ನಮ್ಮಮ್ಮನ ನಾವು ಮಿಸ್ ಮಾಡ್ಕೊತೀವಿ. ಇವತ್ತು ನಮ್ಮಮ್ಮ ಇದ್ದಿದ್ರೆ ತುಂಬ ಖುಷಿ ಪಡೋರು. ಆ ಸೈಟ್ ತೊಗೊಳ್ಳಿ ತೊಗೊಳ್ಳಿ ಅಂತ ನಮ್ಮಮ್ಮನೇ ನಮ್ಗೆ ತುಂಬ ಪ್ರೆಷರ್ ಹಾಕಿದ್ದಿದ್ದು. ಸೊ ನಮ್ಮಮ್ಮ ಇದ್ದಾಗ ತೊಗೊಳಕ್ಕಾಗಲಿಲ್ಲ. ಸೊ ನಮ್ಮಮ್ಮನ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ನಾನು ನಂಬ್ತೀನಿ. ಯಾಕಂದರೆ ಆ ಸೈಟ್ ಸಿಕ್ಕಿರೋದಾಗಲಿ, ಇವತ್ತು ನಾವು ಅಂಗಡಿ ಕಟ್ಸ್ತಾ ಇರೋದಾಗಲಿ, ಅಥವಾ ಫ್ಯೂಚರ್ಗೆ ನಮ್ಮ ಅದೃಷ್ಟ ಗೊತ್ತಿಲ್ಲ, ಮನೆಯೂ ಕಟ್ಬೋದು. ಸೊ ನಮ್ಮಮ್ಮನ ನಾವು ತುಂಬ ಮಿಸ್ ಮಾಡ್ಕೊತೀನಿ. ನಾನಂತೂ ಪ್ರತಿಯೊಂದು ಹಂತದಲ್ಲೂ ಮಿಸ್ ಮಾಡ್ಕೊತೀನಿ. ಸೊ ಅಷ್ಟೇ ಹೇಳ್ಬೋದು, ಅಷ್ಟೇ, ಇನ್ನೇನು ಹೇಳೋಕ್ಕಾಗತ್ತೆ. ಸೊ ಇದಿಷ್ಟು ಪ್ರಿಪ್ರೇಷನ್ ಆಗ್ತಾಯಿದೆ. ಸೊ ನೆಕ್ಸ್ಟ್ ವೀಡಿಯೋಸಲ್ಲಿ ನಾವು ಪೂಜೆದು ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಹೀಗೆ ನೋಡಿ ನಮ್ಮನ್ನು ಹಾರೈಸಿ, ಅಷ್ಟೇ ಹೇಳ್ಬೋದು. Thank you.